Kannadiga channel YTಯಿಂದ doctor SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಒಂದು ಅತಿ ಒಂದು ದುಃಖಕರವಾದಂಥ ಸಂಚಿಕೆಯೊಂದಿಗೆ ಇವತ್ತಿನ Kannadiga channel YT ಎಲ್ಲ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಈ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಯಾಕಂದರೆ ಜೀವನದಲ್ಲಿ ಯಾವತ್ತೂ ಕೂಡ ಸೋಲಬಾರ್ದು. ಸೋಲ್ತ್ರೆ ಆ ಮನುಷ್ಯ ಸತ್ತಂತೆ ಅಂತೇಳಿ ನಾವು ಭಾವಿಸ್ತೀವಿ. ಯಾಕಂದರೆ ಇರಬೇಕು, ಇದ್ದು ಜಯಿಸಬೇಕು ಅನ್ನುವಂಥ ಹಿರಿಯರ ನಾಣ್ಣುಡಿಯನ್ನು ಪರಿಪಾಲಿಸಿಕೊಂಡು ಹೋದರೆ ಅವರ ಜೀವನ ನಿಜಕ್ಕೂ ಕೂಡ ಒಂದು ಉಜ್ವಲವಾದಂಥ ಭವಿಷ್ಯವನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗಬಹುದು, ಅವರ ಜೀವನ ಉದ್ಧಾರವಾಗಬಹುದು ಅನ್ನುವಂಥ ಭಾವನೆಯಿಂದ ಈ ಒಂದು ಸಂಚಿಕೆಯನ್ನು ನಾನು ಈ ಒಂದು ಸಮಯದಲ್ಲಿ ಮಾಡಲಿಕ್ಕೆ ಇಚ್ಛೆ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂದರೆ ಜೀವನದಲ್ಲಿ ಯಾವುದಕ್ಕೂ ಕೂಡ ನಾವು ನಮಗೆ ನೇಗೋದಿಲ್ಲ, ನಮಗೆ ಆಗೋದಿಲ್ಲ, ನಮ್ಮ ಕಡೆಯಿಂದ ಇದು ಸಾಧ್ಯವಾಗಲಾರದು ಅನ್ನುವಂಥ ಒಂದು ಭಾವನೆಯನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಅದು ಯಾವತ್ತೂ ಕೂಡ ಕೈಗೂಡಲಿಕ್ಕೆ ಸಾಧ್ಯವೇ ಇಲ್ಲ. ಅದರಿಂದ ಹಾಗಾಗದೆ ನಾವು ಇರಬೇಕು, ಏನಾದರೂ ನಮ್ಮಿಂದ ಈ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಮನಸ್ಥಿತಿಯನ್ನು, ದೃಢ ನಿರ್ಧಾರವನ್ನು ಹಾಗೂ ಅಚಲವಾದ ವಿಶ್ವಾಸವನ್ನು ನಮ್ಮ ಜೀವನದ ಮೇಲೆ ನಾವು ಹೊಂದಿದರೆ ಅದು ಎಂತಹದೇ ಕಠಿಣ ಒಂದು ಕೆಲಸವಾಗಿರಲಿ, ಎಂತಹದೇ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಆ ಒಂದು ಸಾಧನೆಯನ್ನು ನಾವು ಸಾಧಿಸಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲಿಯೂ ಕೂಡ ಬರಬೇಕು. ಹೀಗಾದಾಗ ಮಾತ್ರ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಿ ಗುರಿ ಮುಟ್ಟಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಭಾವನೆ ನನ್ನದು. ಸತ್ತರೆ ಏನಾಯಿತು? ಸತ್ತರೆ ತನ್ನಷ್ಟಕ್ಕೆ ತಾನೇ ಸಾಯ್ತಾನೆ. ಅವನನ್ನು ಆಡಿಕೊಂಡವರಿಗೂ ಹಾಗೂ ಅವನ ಜೀವನದಲ್ಲಿ ಆಟವಾಡಿದವರಿಗೂ ಒಂದು ಪಾಠವನ್ನು ಅವನು ನಿಶ್ಚಿತವಾಗಿ ಕಲಿಸಬೇಕಾದ್ರೆ ಅವನು ತನ್ನ ಜೀವನದಲ್ಲಿ ಯಾವತ್ತೂ ಕೂಡ ಕುಗ್ಗಬಾರದು ಹಾಗೂ ಯಾವತ್ತೂ ಕೂಡ ಅವನು ತಲೆಯನ್ನು ತಗ್ಗಿಸಬಾರದು. ಹೀಗಾದಾಗ ಮಾತ್ರ ಅವನು ತನ್ನ ಬಗ್ಗೆ ಯಾರಾದರೂ ಏನಾದರೂ ಒಂದು ಅವಹೇಳನಕಾರಿಯಾದಂಥ ಮಾತನ್ನು ಆಡಿದ್ದೇ ಆತಂದರೆ ಅವರಿಗೆ ಅವನು ಪಾಠ ಕಲಿಸುವಂಥ ನಿರ್ಧಾರಕ್ಕೆ ಬರಬೇಕು. ಆ ನಿರ್ಧಾರ ಅವನ ಜೀವನಕ್ಕೆ ಒಂದು ಪಾಠ ಆಗ್ತೈತಿ, ಅವರಿಗೂ ಕೂಡ ಒಂದು ಪಾಠ ಆಗ್ತೈತಿ ಅನ್ನುವಂಥ ಭಾವನೆ ಅವನಲ್ಲಿ ಬಂದರೆ ಆ ವ್ಯಕ್ತಿ ಮನುಷ್ಯನೇ ಮನುಷ್ಯ ಆದರೂ ಕೂಡ ಅವನು ಹೆಣ್ಣೇ ಆಗಿರಲಿ ಗಂಡೇ ಆಗಿರಲಿ, ಆ ಒಂದು ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಆ ಒಬ್ಬ ವ್ಯಕ್ತಿ ನಿಜಕ್ಕೂ ಕೂಡ ದೃಢ ನಿರ್ಧಾರವನ್ನು ಮಾಡಿ ತನ್ನ ಜೀವನದಲ್ಲಿ ಏನಾದರೂ ನಾನು ಮಾಡಿ ಈ ಒಂದು ಪರಿಸ್ಥಿತಿಯಿಂದ ಪಾರಾಗಲೇಬೇಕು ಅನ್ನುವಂಥ ಮನಸ್ಥಿತಿಗೆ ಬಂದರೆ, ಅವನು ದೃಢವಾದ ನಿರ್ಧಾರವನ್ನು ಕೈಗೊಂಡ್ರೆ ಅವನು ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲಿಯೂ ಕೂಡ ಉಂಟಾಗಬೇಕು. ಹೀಗಾದಾಗ ಮಾತ್ರ ಅವನನ್ನು ಹೆತ್ತವರಿಗೂ ಕೂಡ ಒಂದು ಸಮಾಧಾನ, ಅವನ ಸಹಪಾಠಿಗಳಿಗೂ ಸಮಾಧಾನ, ಅವನ ನೆರೆ ಹೊರೆಯವರಿಗೂ ಕೂಡ ಸಮಾಧಾನ, ಸಮಾಜಕ್ಕೂ ಒಂದು ಸಮಾಧಾನ ಅನ್ನುವಂಥ ಭಾವನೆ ನನ್ನದು. ಹೀಗಿರಬೇಕಾದ್ರೆ ಯಾರೂ ಕೂಡ ಪರಿಪೂರ್ಣರಾಗಿರೋದಿಲ್ಲ. ಯಾರಿಗೂ ಕೂಡ ಒಂದು <clears throat> ಒಂದು ನ್ಯೂನ್ಯತೆ ಅನ್ನೋದು ಇರ್ತೈತಿ. ಆ ನ್ಯೂನ್ಯತೆಯನ್ನು ನಾವು ದಾಟಬೇಕಾದ್ರೆ, ಅದನ್ನು ಪರಿಪಾಲಿಸಿಕೊಂಡು ಹೋಗಬೇಕಾದ್ರೆ, ಆ ನ್ಯೂನ್ಯತೆಯಿಂದ ನಾವು ಯಾವ ರೀತಿ ಹೊರಗೆ ಬರಬೇಕು, ಆ ನ್ಯೂನ್ಯತೆಯಿಂದ ನಾವು ಯಾವ ರೀತಿ ನಮ್ಮನ್ನು ನಾವು ಕಳಚಿಕೊಳ್ಳಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಾಗ ಮಾತ್ರ, ಆ ದೃಢ ನಿರ್ಧಾರವನ್ನು ಕೈಗೊಂಡಾಗ ಮಾತ್ರ ಆ ಒಂದು ನ್ಯೂನ್ಯತೆಯನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆಯನ್ನು ಪ್ರತಿಯೊಬ್ಬರೂ ಕೂಡ ಹೊಂದಬೇಕು. ಹೀಗಾದಾಗ ಮಾತ್ರ ಜೀವನದಲ್ಲಿ ಅವರು ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯವಾಗ್ತತಿ ಅನ್ನುವಂಥ ಒಂದು ಅಚಲವಾದ ವಿಶ್ವಾಸ ನನ್ನದು. ಹೀಗೆ ಹಾವೇರಿ ಜಿಲ್ಲೆಯ ಉಪ್ಪುಣಸಿ ಅನ್ನುವಂಥ ಒಂದು ಗ್ರಾಮ, ಅದು ಒಂದು ಚಿಕ್ಕ ಗ್ರಾಮ, ಅದನ್ನು ನಾನು ಕೂಡ ನೋಡಿದ್ದೇನೆ. ಹೀಗಿರಬೇಕಾದ್ರೆ ಆ ಒಂದು ಗ್ರಾಮದ ಯುವಕ ಹರೀಶ್ ನಾಡಗೌಡನವರು, ಹರೀಶ್ ನಾಡಗೌಡ ಅನ್ನುವಂಥ 34 ವರ್ಷದ ತರುಣ ಯುವಕ, ಅವನಿಗೆ ನೌಕರಿ ಇರಲಿಲ್ಲ ಹಾಗೂ ಯಾವುದೇ ಒಂದು ಉದ್ಯೋಗವಿರಲಿಲ್ಲ. ಅವನು ರೈತನಾಗಿದ್ದ ಹಾಗೂ ಅವನು ಜಮೀನಿನಲ್ಲಿ ಉಳುಮೆ ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ದ. ತಂದೆ ತಾಯಿಗಳ ಜೊತೆಗೆ, ಸಹೋದರ ಸಹೋದರಿಯರ ಜೊತೆಗೆ ಅವನು ಜೀವನವನ್ನು ಮಾಡ್ತಾ ಇದ್ದ. ಹೀಗಿದ್ದಾಗ ಅವನಿಗೆ ಎಷ್ಟೊಂದು ಹುಡುಕಿದರೂ ಕೂಡ ಕನ್ಯೆ ಸಿಗಲಿಲ್ಲ. ಅವನು ಕೂಡ ಪ್ರೊಫೈಲ್ಗಳನ್ನು ಕಳಿಸ್ತಾ ಇದ್ದ ಹಾಗೂ ಆ ಪ್ರೊಫೈಲ್ಗಳಿಂದ ಅವನು ಸಿಗಬಹುದೇನೋ ಅನ್ನುವಂಥ ಆಶಾ ಭಾವನೆಯಲ್ಲಿಯೂ ಕೂಡ ಇದ್ದ. ಆದರೂ ಕೂಡ ಅಲ್ಲಿಂದ ಅವನಿಗೆ ಉತ್ತರಗಳು ಕೂಡ ಬರ್ತಾಯಿದ್ವು. ಏನಂತಂದರೆ, ನಿಮಗೆ ಎಷ್ಟು ಜಮೀನಿದೆ, ನಿಮ್ಮ ಆದಾಯವೇನು, ನೀವು ಎಷ್ಟು ಓದಿದ್ದೀರಿ ಹಾಗೂ ನೀವು ಮಾಡ್ತಿರ್ತಕ್ಕಂಥ ಕೆಲಸವೇನು, ಸರ್ಕಾರಿ ನೌಕರಿಯಲ್ಲಿದ್ದೀರಾ ಹೇಗೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬಂದಾಗ ಅವನು ನಿಜಕ್ಕೂ ಕೂಡ ಕುಗ್ಗಿ ಹೋಗ್ತಿದ್ದ. ಯಾಕಂದರೆ ಸರ್ಕಾರಿ ನೌಕರಿ ಮಾಡಿದರೆ ಮಾತ್ರ ಕನ್ಯಾ ಕೊಡ್ತಾರೇನು ಅನ್ನುವಂಥ ಒಂದು ಮನೋಸ್ಥಿತಿಗೆ ಆ ವ್ಯಕ್ತಿ ಬಂದಿದ್ದ. ಹೀಗಿರಬೇಕಾದ್ರೆ ಅವನ ಗೆಳೆಯರು ಕೂಡ, ಅವನ ಸ್ನೇಹಿತರು, ಯಾಕೆ ನಿನಗೆ ಕನ್ಯಾ ಸಿಗುತ್ತಾ ಇಲ್ಲ, ನಿನಗೆ ಆಮೇಲೆ ನೀನು ಹುಡುಕ್ತಾ ಇಲ್ವೇನು, ನಿಮ್ಮ ಮನೆಯವರು ನಿನ್ನ ಬಗ್ಗೆ ಕಾಳಜಿ ಮಾಡ್ತಾ ಇಲ್ವೇನು, ಅವರು ಕೂಡ ಹುಡುಕ್ತಾ ಇಲ್ವೇನು ಅನ್ನುವಂಥ ಒಂದು ಮಾತುಗಳನ್ನು ಆಡಿದಾಗ, ಕುಹಕದ ಮಾತುಗಳನ್ನು ಆಡಿದಾಗ ಅವನ ಮನಸ್ಸು ಮತ್ತಷ್ಟು ಕುಗ್ಗಿ ಹೋಗ್ತಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ, ಇಲ್ಲ, ನನ್ನ ತಂದೆ ತಾಯಿಗಳು ಕೂಡ ನೋಡ್ತಾ ಇದ್ದಾರೆ, ನಾನು ಕೂಡ ನೋಡ್ತಾ ಇದ್ದೇನೆ ಹಾಗೂ ನನ್ನ ಬಯೋಡೇಟಾಗಳನ್ನು ಹಾಗೂ ಫೋಟೋವನ್ನು ಸಂಬಂಧಿಸಿದ ಯುವತಿಯ ತಂದೆ ತಾಯಿಗಳಿಗೆ ಕಳಿಸ್ತಾ ಇದ್ದರೂ ಕೂಡ ಅವರು ಇಂಥ ಒಂದು ಕ್ಲಿಷ್ಟಕರವಾದಂಥ ಹಾಗೂ ಕಠಿಣವಾದಂಥ ಪ್ರಶ್ನೆಗಳನ್ನು ಹಾಕ್ತಾ ಇದ್ದಾರೆ, ನಾನೇನು ಮಾಡಲಿ ಅನ್ನುವಂಥ ಒಂದು ದುಃಖದ ಮಾತುಗಳನ್ನು ಕೂಡ ಸ್ನೇಹಿತರ ಜೊತೆಗೆ ಹಂಚ್ಕೊಂಡಿದ್ದ ಹಾಗೂ ಹಂಚ್ಕೊಳ್ತಾ ಇದ್ದ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗಾದಾಗ ಅವನ ಮನಸ್ಥಿತಿ ಹೇಗಿರಬೇಡ, ಅವನ ಮನಸ್ಥಿತಿಯಿಂದ ಅವನು ಹೊರಗೆ ಬರಬೇಕಾದ್ರೆ ಅವನಿಗೆ ಯಾವ ಒಂದು ಪರಿಸ್ಥಿತಿಯಲ್ಲಿ ಆ ಒಂದು ಕಂಟಕ ಉಂಟಾಗಿತ್ತೋ ಏನೋ, ಕೊನೆಗೂ ಕೂಡ ಅವನಿಗೆ 34 ವರ್ಷ ವಯಸ್ಸಾದರೂ ಕೂಡ ಕನ್ಯೆ ಎಲ್ಲಿಯೂ ಸಿಗಲಿಲ್ಲ. ಸಿಗದೇ ಇದ್ದಾಗ ಅವನು ನಿರಾಶನಾದ, ಜೀವನದಲ್ಲಿ ಜಿಗುಪ್ಸೆಯನ್ನು ಹೊಂದಿದ ಹಾಗೂ ಯಾರಿಗೂ ಹೇಳದೆ ಕೇಳದೆ ಅವನು ಆತ್ಮಹತ್ಯೆಯನ್ನು ಮಾಡಿಕೊಳ್ಬೇಕಾದಂಥ ಒಂದು ಕಠಿಣ ನಿರ್ಧಾರಕ್ಕೆ ಬಂದು ಅವನು ವಿಷವನ್ನು ಸೇವಿಸಿದ. ಆ ವಿಷದ ಒಂದು ಸೇವನೆಯಿಂದ ಅವನು ತುಂಬ ನಿತ್ರಾಣದ ಸ್ಥಿತಿಯಲ್ಲಿ ಇದ್ದಾಗ ಅವನ ತಂದೆ ತಾಯಿಗಳು ಹಾಗೂ ಅವನ ಸಹೋದರರು, ಊರಿನ ಅವನ ಸ್ನೇಹಿತರೆಲ್ಲರೂ ಕೂಡಿಕೊಂಡು ಆಸ್ಪತ್ರೆಗೆ ಹೋದರು. ಆಸ್ಪತ್ರೆಗೆ ಹೋದಾಗ ಅಲ್ಲಿ ಅವನು ಕೊನೆಯುಸಿರು ಎಳೆದ. ಹೀಗೆ ಕೊನೆಯುಸಿರು ಎಳೆದಂಥ ಹರೀಶ್ ನಿಜಕ್ಕೂ ಕೂಡ ಈ ಒಂದು ಇಹಲೋಕವನ್ನು ತ್ಯಜಿಸಿ ತನ್ನ ಒಂದು ಬಾಳಿಗೆ ಕಂಟಕವಾದಂಥ ಈ ಒಂದು ಪರಿಸ್ಥಿತಿಯಲ್ಲಿ, ಯಾರೂ ಕೂಡ ಕನ್ಯೆಯನ್ನು ಕೊಡದಿರ್ತಕ್ಕಂಥ ಈ ಪರಿಸ್ಥಿತಿಯಲ್ಲಿ ಜೀವನ ಇಟ್ಟಾದ್ರೇನು ಏನು ಪ್ರಯೋಜನ, ನನಗೆ ಮದುವೆ ಆಗೋದೇ ಇಲ್ವೇನೋ ಅನ್ನುವಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿ ಒಂದು ದೃಢ ನಿರ್ಧಾರದಿಂದ ಅವನು ತನ್ನ ಜೀವನವನ್ನು ಕಳ್ಕೊಂಡು ಬಿಟ್ಟ ಪಾಪ. ಹೀಗಾದಾಗ ಎಷ್ಟೋ ಜನ ಯುವಕರು, ಅದು ಕೂಡ ರೈತಾಪಿ ವರ್ಗದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ, ಜಮೀನುಗಳಲ್ಲಿ ದುಡಿತಿರ್ತಕ್ಕಂಥ ಹಾಗೂ ಸರ್ಕಾರಿ ಉದ್ಯೋಗದಲ್ಲಿ ಇರದೇ ಇರತಕ್ಕಂಥವರು ಸಾಕಷ್ಟು ಲಕ್ಷಾಂತರ ಕೋಟ್ಯಾಂತರ ಜನ ನಮ್ಮ ನಡುವೆ ಇದ್ದರೂ ಕೂಡ ಇವನಿಗೆ ಆ ಒಂದು ನೆನಪು ಆಗಲಿಲ್ಲವೇ ಅನ್ನುವಂಥ ಪ್ರಶ್ನೆಗಳು ಉದ್ಭವ ಆಗ್ತವೆ. ಆಗ್ತಿತ್ತು, ಆದರೆ ಅವರಿಗೆ ಮದುವೆಯಾಗಿತ್ತು, ಆದರೆ ನನಗೆ ಯಾರು ಕೊಡ್ತಾ ಇಲ್ವಲ್ಲ ಅನ್ನುವಂಥ ನೋವು ಅವನ ಮನದಾಳದಲ್ಲಿ ಮೂಡಿ ಅವನನ್ನು ಘಾಸಿಗೊಳಿಸ್ತಾ ಇತ್ತು. ಹೀಗಿದ್ದಾಗ ಅವನು ಮಾಡಬೇಕಾದರೂ ಏನು, ಮಾಡಬೇಕಾದದ್ದಾದರೂ ಏನು ಅನ್ನುವಂಥ ಒಂದು ಪ್ರಶ್ನೆಯನ್ನು ಹಾಕಿಕೊಂಡಾಗ, ಇಲ್ಲ, ನನಗೆ ಯಾರೂ ಕನ್ಯೆಯನ್ನು ಕೊಡದೇನಿಲ್ವೇನೋ ಹಾಗೂ ನನ್ನ ಮದುವೆ ಆಗದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನಾನು ಇದ್ದರೂ ಅಷ್ಟೇ ಸತ್ತರೂ ಅಷ್ಟೇ ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದು ಅವನು ತನ್ನ ಪ್ರಾಣವನ್ನು ಕಳೆದುಕೊಂಡು ತನ್ನ ಸಹೋದರರು ಹಾಗೂ ಸಹೋದರಿಯರು ಹಾಗೂ ಹೆತ್ತ ತಂದೆ ತಾಯಿಗಳನ್ನು ಅಗಲಿ ಇಹಲೋಕವನ್ನು ತ್ಯಜಿಸಿದ. ಹೀಗಾದರೆ ಅವನು ಜೀವನದಲ್ಲಿ ಸಾಧಿಸಿದ್ದಾದರೂ ಏನು ಅನ್ನುವಂಥ ಪ್ರಶ್ನೆ ಎದುರಾಗುತ್ತೆ. ಹೀಗಾದಾಗ ಇದ್ದು ಜಯಿಸಬೇಕು ಅನ್ನುವಂಥ ಮಾತು ಎಷ್ಟು ಸತ್ಯವೋ, ಜಯಿಸಬೇಕಾದರೆ ಇದ್ದಂಥ ಸಮಯದಲ್ಲಿ ಅವನ ಭಾವನೆಗಳಿಗೆ ಸ್ಪಂದಿಸುವಂಥ ಹೃದಯಗಳು ಇರಬೇಕು. ಅವನ ಭಾವನೆಗಳಿಗೆ ಒಪ್ಪಿಗೆ ಆಗುವಂಥ ಒಂದು ಮನಸ್ಥಿತಿಯಲ್ಲಿ ಬೇರೆ ಜನರೂ ಕೂಡ ಇರಬೇಕು. ಹೀಗಾದಾಗ ಮಾತ್ರ ಅವನ ಬಾಳು ಒಂದು ಸುಂದರವಾದ ಬಾಳು ಆಗಲಿಕ್ಕೆ ಸಾಧ್ಯ. ಈ ಒಂದು ವಸ್ತುಸ್ಥಿತಿಯನ್ನು ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಅರ್ಥ ಮಾಡ್ಕೊಳ್ಬೇಕು. ಮದುವೆ ಆಗದೇ ಇರತಕ್ಕಂಥ ಯುವಕ ಯುವತಿಯರು ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಸರ್ಕಾರಿ ನೌಕರಿ ಅಷ್ಟೇ ಮಾಡಿದರೆ ನಮಗೆ ಕನ್ಯಾ ಕೊಡ್ತಾರೆ ಅನ್ನುವಂಥ ಭಾವನೆಯಿಂದ ಪ್ರತಿಯೊಬ್ಬರು ಕೂಡ ಹೊರಗೆ ಬರಬೇಕು. ಏನಾದರೂ ಒಂದು ಕೆಲಸವನ್ನು ನಿರ್ವಹಿಸಿ ನಾನು ಬದುಕಬಲ್ಲೆ, ನನ್ನನ್ನು ಕೈ ಹಿಡಿದಿರ್ತಕ್ಕಂಥ ನನ್ನ ಪತ್ನಿಯನ್ನು, ನನ್ನ ತಂದೆ ತಾಯಿಗಳನ್ನು, ನನ್ನ ಸಹೋದರ ಸಹೋದರಿಯರನ್ನು ನಾನು ಸಲುಹಬಲ್ಲೆ, ಅವರ ಜೀವನಕ್ಕೆ ನಾನು ಆಧಾರವಾಗಿ ನಿಲ್ಲಬಲ್ಲೆ, ನನ್ನ ಜೀವನದಲ್ಲಿ ನಾನು ಸಾಧಿಸಿ ತೋರಿಸಿ ಗೆಲುವನ್ನು ಹೊಂದಬಲ್ಲೆ ಅನ್ನುವಂಥ ಮನಸ್ಥಿತಿಗೆ ಬರ್ತಿರ್ತಕ್ಕಂಥ ಯುವಕರಿಗೆ ಈ ಒಂದು ಸಂಚಿಕೆ ಒಂದು ಸಂದೇಶದ ಪಾಠ ಅಂಥೇಳಿ ನಾನು ಭಾವಿಸ್ತೀನಿ. ಹೀಗಾದಾಗ ಮಾತ್ರ ಯಾರೂ ಕೂಡ ಧೃತಿಗೆಡಬೇಡ್ರಿ. ಯುವಕ ಯುವತಿಯರೆಲ್ಲರಿಗೂ ಕೂಡ ನಾನು ಕೇಳ್ಕೊಳ್ತೀನಿ, ಈ ಹೆಣ್ಣು ಹೆತ್ತಂಥ ತಂದೆ ತಾಯಿಗಳಿಗೆ ಹಾಗೂ ಗಂಡು ಹೆತ್ತಂಥ ತಂದೆ ತಾಯಿಗಳಿಗೆ ನಿಮ್ಮೆಲ್ಲರಿಗೂ ಕೂಡ kannadiga channel YT ಮುಖಾಂತರ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ನೀವು ಯಾವತ್ತೂ ಕೂಡ ಕುಗ್ಗಬೇಡ್ರಿ, ಆ ಕುಗ್ಗುವಂಥ ಜೀವನವನ್ನು ನೀವು ಮಾಡಬೇಡ್ರಿ. ನಿಮಗೆ ಮುಂದಿನ ಒಂದು ಭವಿಷ್ಯ ಉಜ್ವಲವಾಗಿರ್ತತಿ ಅನ್ನುವುದನ್ನು ನೀವು ಅರಿತುಕೊಂಡು ಜೀವನವನ್ನು ಮಾಡಿದ್ದೇ ಆತಂದರೆ ನೀವು ಜೀವನದಲ್ಲಿ ಸಕ್ಸಸ್ ಆಗ್ತೀರಿ, ನೀವು ಜೀವನದಲ್ಲಿ ಮತ್ತೊಬ್ಬರಿಗೆ ಮಾದರಿಯಾಗುವಂಥ ಬಾಳನ್ನು ಬಾಳ್ತೀರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆ ಹಾಜರಾಗ್ತೀನಿ.
ಹಾಗೂ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವಂಥ ಕೆಲಸವನ್ನು ನೀವು ಮಾಡ್ತೀರಾ ಅಂತ ಕಳಕಳಿಯಿಂದ ಮನವಿಯನ್ನು ಮಾಡಿಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.